ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಲ್ಲಿ ಸೂರ್ಯ ನಮಸ್ಕಾರ ಮಾಡುವ ಕುರಿತು Kamshetty Chikbase. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂತಕ್ಕಂಥದ್ದು ಅವರಿಂದ ಕೇಳ್ಕೊಳ್ಳೋಣ. ಏನೇನು ಕೆಲಸ ಮಾಡ್ತಾಯಿದ್ದಾರೆ, ಯಾವ ರೀತಿ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದು ನಾವು ಈ ರೀತಿ ಅವ್ರಿಗೆ ಕ್ವಶನ್ ಮಾಡ್ತಾ ಹೋಗ್ತೀನಿ, ಅವ್ರು ಹೇಳ್ತಾ ಹೋಗ್ತಾರೆ. ನಮಸ್ಕಾರ ಕಾಮಶೆಟ್ಟಿ ಅವರೇ.
ನಮಸ್ಕಾರ.
ಇದು ಸೂರ್ಯ ನಮಸ್ಕಾರ ತಾವೇನು ಮಾಡ್ತಾಯಿದ್ರಿ, ಇದು ಯಾವ ರೀತಿ ಕಲ್ಪನೆ ಯಾಕೆ ಬಂತು, ಹೇಗೆ ಮಾಡ್ಬೇಕಂತೇಳಿ ಬಂತು, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ, ಯಾವ ರೀತಿ ಪ್ರಾರಂಭ ಮಾಡಿದ್ರಿ ಮತ್ತು ಈ ಯಾವ ಹಂತಕ್ಕೆ ಬಂದಿದೆ?
ಇದು ಸೂರ್ಯ ನಮಸ್ಕಾರ ಸಂಘ ಅಂದರೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಕೋವಿಡ್ ಸಮಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಕೋವಿಡ್ ಸಮಯದಲ್ಲಿ ಎಲ್ಲ ನಾವು ವಾಕಿಂಗ್ ಪಾಯಿಂಟ್ಸ್ಗಳು ಮತ್ತು ಗುಡಿ ಗುಂಡಾರಗಳೆಲ್ಲ ಕ್ಲೋಸ್ ಆದವು. ಅವಾಗ ಹೊರಗಡೆ ಯಾರೂ ಓಡಾಡ್ತಾ ಇದ್ದಿಲ್ಲ. ನಮ್ಮ ಚಿಟ್ಟ ಗ್ರಾಮದಲ್ಲಿ ನಮ್ಮ ಒಂದು ಸ್ಕೂಲು ಮತ್ತು Naveen public school and PU college ಒಂದು ಕ್ಯಾಂಪಸ್ ಇದೆ. ಅಲ್ಲಿ ದಿನ ನಮಗೆ ಬೆಳಗ್ಗೆ ಹೋಗಿ ಸ್ವಲ್ಪ ಸೂರ್ಯ ನಮಸ್ಕಾರ, ವಾಕಿಂಗು, ಯೋಗ ಮಾಡ್ತಾ ಮಾಡ್ತಾ ಈಗ ನಾವು ಮಾಡೋದು ಒಂದು ಸ್ವಲ್ಪ ಫೋಟೋ ಎಲ್ಲ ಫೇಸ್ಬುಕ್ ಮತ್ತು ವಾಟ್ಸಪ್ನಲ್ಲಿ ಅಪ್ಲೋಡ್ ಮಾಡಿದಾಗ ಜನರು ನನ್ನ ಜೊತೆ ಸೇರ್ತಾ ಹೋದರು. ಒಬ್ಬರಿಂದ ಒಬ್ಬರು ಒಬ್ಬರು ಸೇರಿಕೊಂಡು ಇವತ್ತು ನನ್ನ ಕಡೆ ನೂರಾರು ಜನ ಈ ಸಂಘದ ಒಂದು ಸೂರ್ಯ ನಮಸ್ಕಾರ ಸಂಘ ಅಂತ ಹೇಳಿ.
ಈ Kamshetty Chikbase ಅವರೇ, ತಾವೇನು ಪ್ರಾರಂಭ ಮಾಡಿದ್ರಿ ಅಲ್ಲಿ Naveen public school PU college ಆವರಣದಲ್ಲಿ, ತಾವೇನು ಅಲ್ಲಿ ಪರಿಸರವಾದಂಥ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿದ್ರಿ, ಗಿಡಗಳು ಹಚ್ಚಿದ್ರಿ, ಹಣ್ಣಿನ ಗಿಡಗಳು ಹಚ್ಚಿದ್ರಿ, ಯಾವುದು ಮತ್ತು ಗಾಳಿ, ಶುದ್ಧ ಗಾಳಿ, ಆಮ್ಲಜನಕ ಕೊಡ್ತಕ್ಕಂಥ ಗಿಡಗಳು ಕೂಡ ನೆಟ್ಟಿದ್ರಿ.
ಎಸ್.
ಈ ಪ್ರಾರಂಭ ಹಂತದಲ್ಲಿ ನೀವು ಒಬ್ಬರೇ ಮಾಡ್ತಾಯಿದ್ರಿ. ಆವಾಗ ಎಷ್ಟು ಜನ ಬಂದರು, ಯಾರ್ಯಾರು ಬಂದರು ನಿಮ್ಮ ಜೊತೆ?
ಸೊ ಈಗ ಒಂದು ನಮ್ಮ ಸಚ್ಚಿದಾನಂದ ಚಿದ್ರೆ ಅಂತೇಳಿ, ರಾಜ್ಕುಮಾರ್ ಹಳ್ಳೆ, ಶಿವಕುಮಾರ್ ಪಾಟೀಲ್, ಶಿವಕುಮಾರ್ ಪಾಕಲ್, ಈ ಥರ ಒಂದು ನಮ್ಮದು ಜೋಗಿ ನಾಗರಾಜ್ ಜೋಗಿ ಅವರು ಒಂದು ಅದು 11 ಮಂದಿ ನಮ್ಮದೊಂದು ಇದು ಅದ board of directors ಅಂತ ಇದೆ ಮಾಡಿದ್ವಿ.
ನಾಗರಾಜ್ ಜೋಗಿ ಅವರೆಲ್ಲ ಸೇರಿಕೊಂಡು ಎಷ್ಟು ಜನರ ಟೀಮ್ ಆಯ್ತು ಇದು ಪ್ರಾರಂಭದಲ್ಲಿ? 11 ಜನರದ್ದು ಒಂದು ಸೂರ್ಯ ನಮಸ್ಕಾರ ಟೀಮ್ ಅಂತ ಮಾಡ್ಕೊಂಡಿರ್ತಾವೆ ಮಾಡಿದ್ರಿ. ಅದಕ್ಕೆ ಅದಾದ ಅಲ್ಲಿ ಎಷ್ಟು ವರ್ಷಕ್ಕೆ ಕೆಲಸ ಈ ಥರ ಒಂದು ತರಬೇತಿ ನೀಡ್ತಕ್ಕಂಥದ್ದು ಮಾಡಿದ್ರಿ ಅಲ್ಲಿ?
ಅದಂತರ ಅಲ್ಲಿ ಒಂದು 2 ವರ್ಷ ನಾವು ಅಲ್ಲಿ ಮಾಡಿದ್ವಿ.
ಹ್ಞೂ
ಆ ನಂತರ ಸ್ವಲ್ಪ ಮತ್ತೆ ಭೂಮರಡ್ಡಿ ಕಾಲೇಜಿಗೆ ನಾವು ಅಲ್ಲಿ ಶಿಫ್ಟ್ ಮಾಡಿದ್ವಿ. ಭೂಮರಡ್ಡಿ ಕಾಲೇಜಿನಲ್ಲಿ ಮಾಡಿದ್ವಿ ಒಂದು ವರ್ಷ.
ಹ್ಞೂ ಹ್ಞೂ
ಆ ನಂತರ ಇಲ್ಲಿ ಕರ್ಪೂರ್ ಲೇಔಟ್ ಇದೆಲ್ಲ ಹೈದರಾಬಾದ್ ರಿಂಗ್ ರೋಡಿಗೆ ಅಲ್ಲಿ.
ಕರ್ಪೂರ್ ಲೇಔಟದಲ್ಲಿ ಮಾಡಿದ್ರಿ. ಹ್ಞೂ
ಅದ ನಂತರ ಇವಾಗ ಪ್ರೆಸೆಂಟ್ ಏನಂದರೆ ಇಲ್ಲಿ ಶಾಪುರ್ ಗೇಟ್ ಫಾರೆಸ್ಟ್ ಗಾರ್ಡನ್ದಲ್ಲ ಭಾಳ ತುಂಬ ಉತ್ತಮವಾದ ಒಂದು ವಾತಾವರಣದಲ್ಲಿ, ಅಂದರೆ ಸುಮಾರು ಅಲ್ಲಿ ಆಕ್ಸಿಜನ್ ನೀಡ್ತಕ್ಕಂಥ ನೀಮ್ ಟ್ರೀಸ್ಗಳಿದ್ದಾವೆ.
ಹ್ಞೂ
ಅಲ್ಲಿ ಕಂಟಿನ್ಯೂಸ್ ಒಂದು 20 ಎಕರೆದು ಒಂದು ಒಳ್ಳೆ ಗಾರ್ಡನ್ ಇದೆ.
ಹ್ಞೂ ಹ್ಞೂ
ಬೆಳಗ್ಗೆ ನಾವು ಅಲ್ಲಿ ಸೂರ್ಯ ನಮಸ್ಕಾರ ಮತ್ತು ಯೋಗ, ವಾಕಿಂಗು, ಧ್ಯಾನ ಈ ಥರ ಒಂದು ಸುಮಾರು ಜನರಿಗೆ ಅದು ಹೆಲ್ಪ್ ಆಗ್ತಾ ಇದೆ. ಅವ್ರದ್ದು
ಈ ಆ ಗಾರ್ಡನ್ದಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಬೀದರ್ ನಗರದಿಂದ?
ಸೊ ಬರ್ತಾ ಇದ್ದಾರೆ ಒಂದು 20-25 ಜನ ದಿನ ನಮ್ಮ ಕಡೆಯಲ್ಲಿ ಸೇರ್ತಾ ಇದ್ದಾರೆ ಅಲ್ಲಿ ಜನರು.
ಹ್ಞೂ ಇದು ಎಷ್ಟು ನಿಮಿಷದ್ದು ಸೂರ್ಯ ನಮಸ್ಕಾರ, ಎಷ್ಟು ಪ್ರಕಾರಗಳು ಇದೆ, ಎಷ್ಟು ನಿಮಿಷದ ಒಟ್ಟಾಗ್ತದೆ, ಅಂದರೆ ಯಾವ ಮಂತ್ರ ಎಷ್ಟು ಇದ್ದಾವೆ ಅದಕ್ಕೆ?
13 ಸೂರ್ಯ ನಮಸ್ಕಾರ ಮಂತ್ರಗಳು ಇದ್ದಾವೆ.
ಹಾಂ
ಸೊ ಆ ಮಂತ್ರದೊಂದಿಗೆ ಆ ಸೂರ್ಯ ಭಗವಂತನಿಗೆ ನಾವು ನಮಸ್ಕರಿಸಿ ಮತ್ತೆ ಭಕ್ತಿ ಭಾವದಿಂದ ದಿನ 13 ಸೂರ್ಯ ನಮಸ್ಕಾರ ಹಾಕ್ತೀವಿ.
ಹ್ಞೂ
ಅದ ನಂತರ ಮತ್ತೆ ಮುಂದೆ ಒಂದು 25-30 ತನಕ ನಾವು ಕಂಟಿನ್ಯೂಸ್ ಸೂರ್ಯ ನಮಸ್ಕಾರ ಮಾಡ್ತೀವಿ.
ಹಾಂ, ಎಷ್ಟು ಮಂತ್ರಗಳಿದಾವೆ ರೀ?
13.
ಹ್ಞೂ, ಅವು ಹೇಳ್ಬೋದಾ?
ಹಾಂ.
ಹೇಳಿ.
ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರಿಚೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಶ್ರೀ ಸವಿತ್ರೆ ಸೂರ್ಯನಾರಾಯಣಾಯ ನಮಃ. ಈ ಥರ ಒಂದು 13 ಸೂರ್ಯ ನಮಸ್ಕಾರ ಮಂತ್ರಗಳಿದ್ದಾವೆ. ಆ ಸೂರ್ಯ ಇವೆಲ್ಲ ದೇವ್ರದ್ದು ಒಂದು
ಅದು ಒಂದು ಮಂತ್ರಕ್ಕೆ ಒಂದು ಆಸನ ಅದನೋ ಅಥವಾ ಒಂದು ಮಂತ್ರಕ್ಕೆ ಎಷ್ಟು?
ಆಸನ. ಒಂದು ಮಂತ್ರ ಹೇಳುತ್ತಾ 12, ಒಂದು ಇದರಲ್ಲಿ ಒಂದು ಸೂರ್ಯ ನಮಸ್ಕಾರ ರೌಂಡಿಗೆ 12 ಆಸನಗಳು ಆಗ್ತಾವೆ ಅದರಲ್ಲಿ ಆಗ್ತವೆ.
ಒಂದು 12 ಆಸನ ಆಗ್ತಾವ. ಆ ಥರ 13 ಮಂತ್ರಗಳು ಅಂತೀರಿ.
ಅದ್ರ 13ದಾಗ ಇಂಟು 12 ಈ ಥರ ಮಾಡಿಕೊಂಡು.
ಎಷ್ಟು ಆಸನಗಳು ಆಗ್ತಾವೆ 13 ಮಂತ್ರಕ್ಕೆ? 12 ಅಷ್ಟು ಆ ಥರ ಮಾಡ್ತಾರೆ. ತಾವು ಸಾರ್ವಜನಿಕವಾಗಿ ಎಲ್ಲೆಲ್ಲಿ ಯೋಗ ಈ ಥರ ಸೂರ್ಯ ನಮಸ್ಕಾರ ಪ್ರದರ್ಶನಗಳನ್ನ ತಾವು ಮಾಡಿದ್ರಿ?
ಇಲ್ಲೇ ಇದರಲ್ಲಿ ಶಿವನಗರ್ ವಾಕಿಂಗ್ ಟ್ರ್ಯಾಕ್ನಲ್ಲಿ ಒಂದ್ಸಲ ಮಾಡಿದ್ವಿ.
ವಾಕಿಂಗ್ ಟ್ರ್ಯಾಕ್ನಲ್ಲಿ ಇದೇ ವರ್ಷ ವಿಶ್ವ ಯೋಗ ದಿನಾಚರಣೆ ಜೂನ್ 1, 21ರಂದು ಮಾಡಿದ್ರಿ.
ನಮ್ಮ ಇಲ್ಲ ಮಾಡಿದ್ವಿ. ಅದಕ್ಕಿಂತ ಮೊದಲು ಕೂಡ ಮಾಡಿದ್ವಿ. ಆವಾಗ ಮಾಡಿದಾಗ ಸುಮಾರು ಒಂದು 75 ಸೂರ್ಯ ನಮಸ್ಕಾರ ಒಂದೇ ಕಂಟಿನ್ಯೂಸ್ ಹಾಕಿದ್ವಿ. ಒಂದ್ಸಲ RSS program ಆದಾಗ 108 ಸೂರ್ಯ ನಮಸ್ಕಾರ ನಾವು ಕಂಟಿನ್ಯೂ ಬೀದರ್ನಲ್ಲಿ ಅಲ್ಲಿ ಕೂಡ ಸೂರ್ಯ ನಮಸ್ಕಾರ ಮಾಡಿದ್ವಿ.
ಈ ಬೀದರ್ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲೂ ಕೂಡ ಮಾಡಿದ್ರಾ? ಅಲ್ಲಿ
ಯೋಗ ದಿನಾಚರಣೆ ನಮ್ಮ 21ನೇ ಜೂನ್ಗೆ ಅಲ್ಲಿ ಕೂಡ ಮಾಡಿದ್ವಿ. ಅಲ್ಲಿ
ಮಾಡಿದ್ರಿ. ಈಗ ಟೀಮ್ ಎಲ್ಲ ತುಂಬ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ.
ನೋಡಿ, ಎಸ್ ಎಸ್ ಅದರ ಜೊತೆಯಲ್ಲ ಇವನ ಸಾಮಾಜಿಕ ಕೆಲಸಗಳು ಕೂಡ ಮಾಡ್ತೀವಿ ನಾವೆಲ್ಲ.
ಈಗ ಇಲ್ಲಿ ಇದರಿಂದ ಏನು ಲಾಭ ಇದೆ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥದ್ದು? ಈ ಯೋಗಾಸನ ರಾಮದೇವ್ ಬಾಬಾ ಅವರು ಕೂಡ ಯೋಗ ಮಾಡಿಸ್ತಾರೆ, ಬ್ರೀತಿಂಗ್ ಮಾಡಿಸ್ತಾರೆ ಅವರು.
ಸೂರ್ಯ ನಮಸ್ಕಾರ ಮಾಡಿದ್ರೆ
ಈಗ ಅನುಲೋಮ ವಿಲೋಮ ಮಾಡಿಸ್ತಾರೆ. ಅದಕ್ಕೆ ಅದಕ್ಕೆ ವ್ಯತ್ಯಾಸ ಎಷ್ಟು ಶಾರೀರಿಕ ಅಭ್ಯಾಸದಾಗ?
ಅನುಲೋಮ ವಿಲೋಮ ಮಾಡೋದ್ರಿಂದ ನಮ್ಮ ವಾತ ಪಿತ್ತ ಕಫ್ ಮೂರು ಏನದ ಬ್ಯಾಲೆನ್ಸ್ ಆಗ್ತದೆ.
ಹ್ಞೂ
ಈ ವಾತ್ ಪಿತ್ ಕಫ್ ಏನದ ಇದು ಆದಾಗ ಚೇಂಜ್ ಆದಾಗೆ ಮನುಷ್ಯಗೆಲ್ಲ ರೋಗಗಳು ಬರ್ತವೆ.
ಹ್ಞೂ
ಈ ಅನುಲೋಮ ವಿಲೋಮ ಮಾಡೋದ್ರಿಂದ ಇವು ಮೂರು ಬ್ಯಾಲೆನ್ಸ್ದಾಗ ಬರ್ತವೆ, ಮನುಷ್ಯಗೆ ಇವರು ರೋಗ ಮುಕ್ತ ಆಗ್ತಾನೆ ಇದರಿಂದ.
ಹ್ಞೂ ಹ್ಞೂ
ಮತ್ತು ಇದು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ಕಂಪ್ಲೀಟ್ ನಮ್ಮ ಬಾಡಿ ಏನದ ಫ್ಲೆಕ್ಸಿಬಲ್ ಆಗ್ತದೆ, ನಮ್ಮ ಇಮ್ಯುನಿಟಿ ಹೆಚ್ಚಿಗೆ ಆಗ್ತದೆ.
ಹ್ಞೂ ಹ್ಞೂ
ನಮ್ಮ ಒಂಥರ ಸೂರ್ಯ ನಮಸ್ಕಾರದ ಏನಂದ ಇದರಿಂದ ಫೇಸಿಗೆಲ್ಲ ಚಾರ್ಮಿಂಗ್ ಬರ್ತದೆ. ಅದೇ ಒಂಥರ ಸೂರ್ಯನ ಹೆಂಗೆ ಬೆಳಕಿರ್ತದೆ ಆ ಥರ ಮನುಷ್ಯಾಗ ಹೊಳಪು ಹೊಳೀತದೆ. ಅದು ಯಾವುದು ಆರ್ಟಿಫಿಷಿಯಲ್ ಇದು ಮಾಡೋದು ಹತ್ತಲ್ಲ ಅವರಿಗೆ. ಕಂಪ್ಲೀಟ್ ನಮ್ಮ ರೋಗ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ.
ತಮ್ಮ ಈಗ ಹೆಚ್ಚಿನ ಮಾಹಿತಿಗಾಗಿ ಈಗ ಸಂಪರ್ಕ ಮಾಡಿರಿ ಅಂತಕ್ಕಂಥ ತಮ್ಮ ಮೊಬೈಲ್ ಸಂಖ್ಯೆ ಹೇಳಿದ್ರಿ. ಯಾರ್ಯಾರು ಅಲ್ಲಿ ಬರ್ಬೇಕು ಅನ್ನಿಸ್ತಾರ ಗಾರ್ಡನ್ಗೆ? ಹಾಂ, ತಮ್ಮ
ಅದಕ್ಕೆ ಎಲ್ರಿಗೂ ಅಲ್ಲಿ ಫ್ರೀಯಾಗಿ ನಾನು ಸುಮಾರು 4 ವರ್ಷದಿಂದ ಕಂಪ್ಲೀಟ್ ಫ್ರೀಯಾಗಿ ನಾನು ಇದು ಯೋಗಾಸನ ಮಾಡಿಸ್ತಾ ಇದ್ದೀನಿ. ಯಾರು welcome, ಎಲ್ರಿಗೂ ಅಲ್ಲಿ ಬರ್ಬೋದು.
ಮೊಬೈಲ್ ನಂಬರ್ ಹೇಳ್ರಿ
7022513111, 7022513111.
ಮತ್ತೊಮ್ಮೆ. Kamshetty Chikbase ಅವರು ನಮ್ಮ ಮುಂದೆ ಈಗ ಸೂರ್ಯ ನಮಸ್ಕಾರ ಮಾಡೋದು ಮತ್ತು ಉಚಿತವಾಗಿ ತರಬೇತಿ ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೊಂದು ಒಳ್ಳೆಯ ರೀತಿಯ ಉತ್ತಮವಾದಂಥ ಆರೋಗ್ಯವಂತರಾಗಿ ಬಾಳಲು ಇವರೊಂದು ಒಳ್ಳೆಯ ಸಾಮಾಜಿಕ ಸೇವೆಯನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಯಾವುದೇ ಅಪೇಕ್ಷೆ ಇಲ್ಲದೆ ಈ ಸೇವೆ ಮಾಡ್ತಕ್ಕಂಥ, ಸಾಮಾಜಿಕ ಸೇವೆ ಮಾಡ್ತಕ್ಕಂಥ ಇವರಿಗೆ ಗುರುತಿಸಬೇಕು ಸಮಾಜ, ಹಾಗಾಗಿ ಇವರನ್ನು ಪ್ರೋತ್ಸಾಹ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಕೂಡ ಅವರು ಕೆಲಸ ಮಾಡ್ತಾಯಿದ್ದಾರೆ. ನಾನು ನಾಗಶೆಟ್ಟಿ ಧರ್ಮಪ್ಪ ಅವರು, KRANTI BHOOMI WORLD THINKERS Bidar. ನಮಸ್ಕಾರ, ಧನ್ಯವಾದ ಕಾಮಶೆಟ್ಟಿ ಅವರೇ.
ಧನ್ಯವಾದ.
ಇದೀಗ ಹೆಮ್ಮೆಯ ಕರ್ನಾಟಕದ ಕಿರೀಟ ಬೀದರ್ ನಗರದಲ್ಲಿ ಗ್ಲೋಬಲ್ ಪಿಕಪ್ ಪೇಂಟ್ ನಮ್ಮ ಬೀದರ್ನಲ್ಲಿ ಇದೀಗ ನೂತನವಾಗಿ ಕಲರ್ ಪೇಂಟ್ ಫ್ಯಾಕ್ಟ್ರಿ ಪ್ರಾರಂಭಗೊಂಡಿದೆ. ಭಾಲ್ಕಿ ತಾಲೂಕಿನ ಹಸನಾಳ ಗ್ರಾಮದ ಸಕ್ರಪ್ನೂರ್ ಪರಿವಾರದಿಂದ ಪ್ರಾರಂಭಗೊಂಡಿರ್ತಕ್ಕಂತಹ ಈ ಕಲರ್ ಕಾರ್ಖಾನೆ ಪಿಕಪ್ ಗ್ಲೋಬಲ್ ಪೇಂಟ್ ಎಲ್ಲ ತರಹದ ಎಲ್ಲ ಬಣ್ಣಗಳ ಪೇಂಟ್ ಇಲ್ಲಿ ಸಿಗುತ್ತದೆ. ಒಮ್ಮೆ ಭೇಟಿ ಕೊಡಿ. ಪಿಕಪ್ ಗ್ಲೋಬಲ್ ಪೇಂಟ್, ಬೀದರ್ ಭಾಲ್ಕಿ ರಸ್ತೆ, ಚೌಳಿಯ ಶ್ರೀ ಗಣೇಶ್ವರ ಮಹಾದ್ವಾರದ ಬಳಿ, ನೌಬಾದ್, ಬೀದರ್. ಒಮ್ಮೆ ಭೇಟಿ ಕೊಡಿ. ನಿಮಗಾಗಿ ನಿಮ್ಮದೇ ಆಗಿರುವ ಜಿಲ್ಲೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ಪಿಕಪ್ ಗ್ಲೋಬಲ್ ಪೇಂಟ್ ಬೀದರ್. ಒಮ್ಮೆ ಭೇಟಿ ಕೊಡಿ. ನಿಮ್ಮ ಸುಂದರ ಮನೆಗಾಗಿ, ನಿಮ್ಮ ಸುಂದರ ಕಟ್ಟಡಗಳಿಗಾಗಿ, ಯಾವುದೇ ಕಟ್ಟಡ ಇರ್ಬೋದು, ಶಾಲಾ ಕಾಲೇಜುಗಳ ಕಟ್ಟಡ ಇರ್ಬೋದು, ಆಸ್ಪತ್ರೆ ಕಟ್ಟಡ ಇರ್ಬೋದು ಅಥವಾ ಇನ್ಯಾವುದೇ ಕಟ್ಟಡ ಇರ್ಬೋದು, ಸುಂದರವಾದಂತಹ ಎಲ್ಲ ಬಣ್ಣಗಳಲ್ಲಿ ಸಿಗ್ತಕ್ಕಂತಹ ಹೆಮ್ಮೆಯ ನಮ್ಮ ಬೀದರ್ನಲ್ಲಿ.
ಮತ್ತೆ ಕೆಳಗೆ ಬರ್ದೇ ಬರ್ತದೆ ಸರ್ ಮ್ಯಾಲೆ ಪೇಂಟ್ಸ್ ಇಮಿಡಿಯೇಟ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.